ಅಲ್ಲ ಕಣ್ಲ ಸತೀಶ, ಅಷ್ಟು ಅಂತಾರೆ ಏನ್ಲ ಬಡಿಸ್ಬಿಡೋದು? ನನ್ಗೆ ಈ ವಯಸ್ಸಿನಾಗ ಅಷ್ಟೊಂದು ತಿಂದು ಜೀರ್ಣ ಮಾಡ್ಕೊಳಕ್ ಆಯ್ತದೇನ್ಲಾ?
ಏ ಸುಮ್ಕಿರ್ ಮಾವ, ಯಾರು ನೋಡಿದವರು ಇದೇನು ಎಷ್ಟು ತಿನ್ಬಿಟ್ಟು ವಯ್ಯ ಅನ್ಬೇಕು. ಒಂದು ಮುದ್ದೆ ಇಟ್ಟುಂಡು ಇಷ್ಟು ಅನ್ನ ತಿನ್ನೋದಕ್ಕೆ ಸಾಕಾಗೋಯ್ತೆ ನಿಂಗೆ? ಯಾಕೆ ಅಡುಗೆ ಚೆನ್ನಾಗಿ ಮಾಡಿರ್ಲಿಲ್ವೇ?
ಅಡುಗೆಗೆ ಅನ್ಲಾ ಅಮೃತ ಅಮೃತ ಇದ್ದಂಗಿತ್ತು, ಆದ್ರೂ ತಿನ್ನಕ್ಕಾಗಕ್ಕಿಲ್ಲ ಕಣ್ಲಾ.
ಸರಿ ಸರಿ, ಈಗ ತಿಂದಿದ್ದೀನಿ, ಎತ್ತೆ ಹೇಳ್ಕೊತಾ ಇರ್ಬೇಡ. ಈ ಕೋಣೆಗೆ ಇಷ್ಟಾಗಲೇ ಜಾಗ ಅದೇ, ಅಷ್ಟೊತ್ತು ತಿರ್ಗಾಡ್ಬಿಟ್ಟು ಆಮೇಲೆ ಮನಿಕೋ. ನೋಡು, ಇದೆಯಾ ನೀನು ಹಾಸಿಗೆ, ನಿನ್ನ ಕೋಣೆ ಹೆಂಗಿಲ್ಲ ನಮ್ಮ ಮನೆ ಇರೋದಲ್ಲೇ ಹೊಸಿ ಅಡ್ಜಸ್ಟ್ ಮಾಡ್ಕೊ.
ಅಲ್ಲೇ ತರಲೆ ನನ್ನ ಮಗನೇ, ನನಗೆ ಹೇಳ್ಕೊಟ್ಟಿಯೇ? ಹಾಂ ಹಾಂ, ತಗ, ನಿನಗೂ ಟೈಮ್ ಬರ್ತದೆ, ಆಯ್ತದೆ. ಈಗೇನು ನಿನಗೇನು ಗುಡ್ಸ್ಲನ್ನ ಕಟ್ಕೊಟ್ಟಿಯೇ ಹೆಂಗೆ?
ಅಯ್ಯಯ್ಯಪ್ಪ, ನಮ್ಮ ಪಾಲ್ಗಿದೆ ಅರಮನೆಯೇ. ನಾನು ಹೇಳಿದು ನೀನು ಅಲ್ಲಿ ಮಲ್ಕೊಳ್ಳೋವಾಗ ಹೆಂಗೆ ಸೌಕರ್ಯವಾಗಿರ್ತದೆ, ಮನೆ ಹಿಂಗದೆ, ನಮ್ಮದು ಹೊಸಿ ಅಡ್ಜಸ್ಟ್ ಮಾಡ್ಕೊಂತವ, ತಪ್ಪು ತಿಳ್ಕೊಬೇಡ ಕಣಯ್ಯಪ್ಪ. ನೋಡು, ಇದೆಯಾ ನಿನ್ನ ಹಾಸಿಗೆ ಇವತ್ತಿಗೆ.
ಚೆನ್ನಾಗಿ ಅದಲ್ಲ, ಏನಿಲ್ಲ ಕೊರತೆ ಇದಕ್ಕೆ. ಅಚ್ಚುಕಟ್ಟಾಗಿ ಮನಿಕಂಡ್ರೆ ನಿದ್ದೆ ಬರ್ತದೆ ನೋಡು. ತಣ್ಣ ಗಾಳಿ ಬೀಸ್ತಾ ಇದೆ. ಓಹೋ, ಕಿಟಕಿ ಭಾರಿ ದೊಡ್ಡದಾಗಿ ತೆಗ್ದದೆ, ಗಾಳಿ ಅದಕ್ಕೆ ಬಡ್ಡೋ ಅಂತದೆ. ಫ್ಯಾನೇ ಬೇಕಿಲ್ಲ ಬಿಡು ಇದಕ್ಕೆ.
ಹ್ಞೂ, ಅದಕ್ಕೆ ನೋಡು ಪ್ಯಾನೇ ಹಾಕ್ಸಿಲ್ಲ ನಾನು.
ಫ್ಯಾನ್ ಹಾಕ್ಬಿಡ್ಲಾ? ತಣ್ಣಗೆ ಮರ ಗಿಡದ ಗಾಳಿ ಹಂಗೆ ದೂಕ್ಕೊಂಡು ಬರ್ತದೆ ಒಳಕ್ಕೆ. ತೆಗೆದ್ಬಿಟ್ಟು ಮನಿಕಂಡ್ರೆ ಸ್ವರ್ಗ ಸ್ವರ್ಗಿದಂಗೆ ಇರ್ತದೆ. ಹ್ಞೂ, ಅಚ್ಚುಕಟ್ಟಾಗದೆ.
ಸರಿ, ನಾವು ಆ ಕೋಣೆಗೆ ಮನ್ಗಿರ್ತೀವಿ. ನಿಂಗೇನಾರ ಬೇಕಿದ್ರೆ ಕರಿ, ಬರ್ತೀನಿ.
ಹ್ಞೂ ಕಣಪ್ಪ, ಆಯಿತು, ನನಗೂ ಸಾಕಾಗದೆ, ಮನಿಕೊಬಿಡ್ತೀನಿ.
ನೀರು ಗಿರ್ಬೇಕಾರೆ ಇಲ್ಲೇ ಟೇಬಲ್ ಮೇಲೆ ಗದೆ, ಲೈಟ್ ಸ್ವಿಚ್ ನೋಡು ಅತ್ತಗದೆ. ಕಿಟಕಿ ನಿಂಗೆ ಬೇಕಿದ್ರೆ ತಕ್ಕೋ, ಇಲ್ಲಾಂದ್ರೆ ಆಯ್ತು ಬಿಡು, ಆರಾಮ್ಸಾಗಿ ಮನಿಕೋ.
ಹ್ಞೂ ಹ್ಞೂ ಆಯ್ತು ಹೋಗು. ಸಸಿ ಊಟ ಕೂತೋಳೆ, ಅದೇನು ನೋಡೋಗು. ನನಗೂ ನಿನಗೂ ಬಡಿಸ್ಬಿಟ್ಟು ಪಾಪ ಹುಡುಗಿ ಕೂತದೆ.
ಏ ಇರಲಿ ಬಿಡು ಮಾವಯ್ಯ, ದಿವಸ ಇಬ್ಬರು ಒಟ್ಟಿಗೆ ಕುತ್ಕೊತಿದ್ದೋ, ಇವತ್ತು ನೀನಿದ್ದಾರ, ನಿಂಗೆ ಬಡಿಸ್ಬಿಟ್ಟು ಆಮೇಲೆ ಕೂತಾಳೆ, ಎಲ್ಲ ಇಕ್ಕೊಂಡೋಳೆ. ಸರಿ, ನಾನು ಹೋಗಿ ನೋಡ್ತೀನಿ, ನೀನು ಮನಿಕೋ.
<laughs> ಒಳ್ಳೆ ಹುಡುಗ. ಶಿವ ಪರಮಾತ್ಮ ಕಾಪಾಡಪ್ಪ.
ಮಾವಯ್ಯ, ಲೈಟ್ ಆಫ್ ಮಾಡ್ಕೋ.
ಬೇಡ ಕಣಪ್ಪೋ, ಹೊಸ್ಜಾಗ ನನಗೆ ನಿದ್ದೆ ಹತ್ತಕ್ಕಿಲ್ಲ. ಅಷ್ಟೊತ್ತಿರ್ಲಿ, ಆಮೇಲೆ ಆಫ್ ಮಾಡ್ತೀನಿ, ಮನಿಕೋ ನೀನು. ಅಬ್ಬ, ಯಾರೋ ಮುದ್ಕ ಮಲಿಕೊಂಡವನೆ. ಬೇಗ ಬೇಗ ಎಲ್ಲ ಹುಡುಕೊಡ್ಬೇಕು. ಲೈಟ್ ಹಾಕೊಂಡೆ ಮನಿಕೊಂಡವನೆ. ಈ ಮುದ್ಕ ಮನ್ಗೆ ಅವನು ಎದ್ದವನು ಕಾಣ್ತಾ ಇಲ್ವಲ್ಲಪ್ಪ. ಬಾ, ಮುದ್ಕ ಮನಿಕೊಂಡವನೆ. ಈ ಕೋಣೆಗೆ ಬೀರು ಗೀರು ಏನು ಕಾಣಿಸ್ತಾ ಇಲ್ವಲ್ಲ? ಇಲ್ಲಿ ಎಲ್ಲ ಅಂತ ಇಂಥವೇ ಐದು ಸಾಕೋರೆ, ಏನು ಬೆಲೆ ಬಾಳು ಅಂಥದ್ದೇ ಇಲ್ಲ. ಹೇ, ಎಲ್ಲ ಬುಕ್ ಜೋಡ್ಸ್ಕೊಂಡವನ್ ಮುದ್ಕ. ಈ ವಯಸ್ಸಿನಾಗ ದುಡ್ಡು ಮಡಿಕಲ್ದೆ ಬುಕ್ ಮಡಿಕೊಂಡು ಏನು ಮಾಡ್ತಾನೆ? ಆಚೆಗಡೆ ಎಲ್ಲ ಕತ್ಲೆ ಕತ್ಲೆ ಕೂತದಲ್ಲ, ಆಚೆಗೆ ಹೋಗೋಣ ಅಂದರೆ ಯಾರು ಗೊತ್ತಿಲ್ವೇ? ಅಯ್ಯೋ ನನ್ನ ಬುದ್ಧಿಗೆ, ಮುದ್ಕನ್ ಕತ್ತಲೆ ಪಳ ಪಳ ಚೈನ್ ಅದೇ, ಬಿಚ್ಕೊಳ್ದಿರ ನಾನು ಓಡಾಡ್ತಾ ಇವ್ನಿ.
ಹಾ ಹಾ, ಯಾರು ಯಾರದು? ಯಾರು ಯಾರಲ್ಲ ನೀನು? ಏಯ್ ಬಿಡ್ಲಕ್ಕಯ್ಯ, ಯಾರಲ್ಲ ನೀನು? ಸತೀಶ ಸತೀಶ, ಬೇಗ ಬರ್ಲಿ ಇಲ್ಲಿ. ಏಯ್ ಮುದ್ಕ, ಸುಮ್ಕೆ ಇದ್ರೆ ಸರಿ ಇಲ್ಲ ನೋಡು, ಈಗ ನಿನ್ಗೇನು ಮಾಡ್ತೀನಿ ಅಂತ. ಸುಮ್ಮನೆ ಮುಚ್ಚು ಬಾಯ್. ಯಾರಲ್ಲ ಕಳ್ಳನ್ ಮಗನೇ, ನನ್ ಕುತ್ಕೆ ಕೈ ಯಾಕೆ? ಲೇ ಸತೀಶ, ಬಾರ್ಲಾ ಇಲ್ಲಿ.
ಮವಯ್ಯ ಮವಯ್ಯ, ಏನಾಯ್ತು? ಯಾರಿದು? ಏನಾಯ್ತು ಮವಯ್ಯ?
ನೋಡ್ಲಾ ಈ ಕಳ್ಬಡ್ಡಿ ಮಗನ್ನ, ಮೆಲ್ಲಗ್ ಒಳಗ್ ಬಂದು ನನ್ ಕುತ್ತಿಗೆ ಕೈ ಹಾಕೋನೆ. ಇಟ್ಕೊಳ್ಳ ನನ್ನ ಮಗನ, ಬಿಡ್ಬೇಡ.
ಅಯ್ಯೋ ಕಳ್ಳನ ಮಗನೇ, ಎಷ್ಟೆಲ್ಲ ಧೈರ್ಯ ನಿನಗೆ, ಒಳಕ್ಕೆ ಬಂದಿದ್ಯಾ ಕಳ್ಳನ ಮಗನೇ? ಯಾವ್ರಲ್ಲ ನಿಂದು? ಏತಕ್ಕ ಬಂದೆ ಒಳಕ್ಕೆ? ಮಾವಯ್ಯ, ಹಗ್ಗ ತಗೋ, ಅಲ್ಲಿ ಕೈ ಕಾಲು ಕಟ್ಟಕನ, ಕಂಬ ಕಟ್ಟಾಕ್ತೀನಿ ಇವಾಗ.
ಬಡ್ಡಿ ಮಗನ್ಗೆ ಎಷ್ಟಲ ಧೈರ್ಯ ಇರ್ಬೇಕು. ಹೆಂಗ್ಲ ಬಂದೆ ನಿನ್ನೊಳಕ್ಕೆ?
ಅಣ್ಣ ಅಣ್ಣ ಬಿಟ್ಬಿಡೋಣ, ಕೈ ಮುಗಿತೀನಿ ಬಿಟ್ಬಿಡೋಣ ಅಣ್ಣ. ನಾನೊಬ್ಬ ಕಳ್ಳ ಅಣ್ಣ. ಅಣ್ಣ, ತೋಟಕ್ಕೆ ಬಂದೆ, ಏನಾದ್ರು ಸಿಗ್ತದೆ ಅಂತ ಕಿಟಕಿ ಬಾಗಿಲು ತೆಗ್ದಿತ್ತು, ಒಳಕ್ಕೆ ಜಂಪ್ ಹೊಡೆದೆ. ಈ ತಾತಪ್ಪ ಮನ್ಗಿತ್ತು, ಮೆಲ್ಲಗೆ ಚೈನಿಗೆ ಕೈ ಹಾಕ್ಬಿಟ್ಟೆ ಕಣಣ್ಣ. ತಪ್ಪಾಯ್ತು, ಕೈ ಮುಗಿತೀನಿ ಬಿಟ್ಬಿಡೋಣ. ಇನ್ನೊಂದ್ಕಿತ ಈ ಕಡೆ ತಿರ್ಗು ನೋಡೋಕ್ಕಿಲ್ಲ ಅಣ್ಣ. ಅಣ್ಣ ಅಣ್ಣ, ಕಟ್ಟಾಕ್ಬೇಡ ಅಣ್ಣ, ಕೈ ಮುಗಿತೀನಿ ಅಣ್ಣ ಅಣ್ಣ.
ಅಯ್ಯೋ ಕಳ್ಳನ ಮಗನೇ, ತೋಟಕ್ಕೆ ಬಂದಿದ್ದೆ ಕದಿಯಕ್ಕೆ? ಏನ್ಲ ಕದಿಯಕ್ಕೆ ಬಂದಿದೆ ತೋಟದಲ್ಲಿ? ಎಷ್ಟೇ ದಿನ ನಡೀತಾ ಇದು? ಕಳ್ಳನ ಮಗನೇ, ಕಿಟಕಿ ತೆಗೆದ್ರೆ ಒಳಗೆ ನುಗ್ಬಿಟ್ಟ. ನನ್ನ ಮಕ್ಕಳ ನಿಮ್ಮಂಥವ್ರು ಮಾಡ್ತೀನಿ, ನಿನ್ಗೊಂದು ಗತಿ ಕಾಣಿಸ್ತೀನಿ ನೋಡ್ಲಾ. ನಾ ಏನು ಅನ್ಕೊಬಿಟ್ಟಿದ್ದಿ?
ಅಣ್ಣ, ಈ ಕಡೆ ತಲೆ ಹಾಕ್ದವನಲ್ಲ ಅಣ್ಣ, ಇವತ್ತೇ ಫಸ್ಟ್ ಟೈಮ್ ಯಾವ್ದಾರು ಕಾಯಿಗೆ ಸಿಗ್ತದೆ ಅಂತ ಬಂದ್ಬಿಟ್ಟೆ, ಕೈ ಮುಗಿತೀನಿ ಬಿಟ್ಬಿಡೋಣ.
ಬಡ್ಡಿ ಮಗನ್ ಎರ್ದು ಒದಿಲ್ಲ ಸತೀಶ. ಇಂಥ ನನ್ನ ಮಕ್ಕಳಿಂದ ನಿಮ್ದೆ ನಿದ್ದೆ ಮಾಡಂಗೂ ಇಲ್ಲ. ಅಲ್ಲ, ಕಿಟಕಿ ತೆಗ್ದದೆ ಅಂತ ಒಳಗ್ ನುಗ್ಬಿಟ್ಟು ಕತ್ತಿಗೆ ಕೈ ಹಾಕೋನೆ ನೋಡು ಬಡ್ಡಿ ಮಗ, ಎಷ್ಟಿರ್ಬೇಕು ಇವನ್ಗೆ. ಹಾ.
ನಾನು ಏನು ಸುಮ್ಮನೆ ಬಿಡ್ಬೇಕು ನಿನ್ನ? ಸುಮ್ಮನೆ ನಿಮ್ಮಂಥವ್ರು ನಾ ಕಳ್ಳನ ಮಕ್ಕಳು ದುಡ್ಡು ತಿನ್ನಕ್ಕಾಗ್ದಿರ ಕಂಡೋರ್ ಮನೆಗೆ ಬರ್ತೀರಾ. ಇವತ್ತು ಪೊಲೀಸ್ ಸ್ಟೇಷನ್ ಕಳಿಸ್ತೀನಿ ಕಳ್ಳ ನಿನ್ನ.
ಅಣ್ಣ, ನಿನ್ನ ಕೈ ಮುಗಿತೀನಿ ಬಿಟ್ಬಿಡೋಣ. ನಾನು ನನ್ನ ಏನೋ ಗೊತ್ತಿಲ್ದಿರ ಬಂದ್ಬಿಟ್ಟೆ ಕಣಣ್ಣ. ಅಣ್ಣ, ಒಟ್ಟಿಗಿರ್ಲಿಲ್ಲ ಅಂತ ಕಾಗಿ ಸಿಗ್ತದೆ ಅಂತ ಬಂದೆ ಅಣ್ಣ, ಕೈ ಮುಗಿತೀನಿ ಅಣ್ಣ. ಅಣ್ಣ, ಇನ್ನೊಂದು ದಿವಸ ಈ ಕಡೆಗೆ ತಲೆನೂ ಹಾಕಲ್ಲ, ಪೊಲೀಸ್ ಸ್ಟೇಷನ್ ಕೊಡ್ಬೇಡ ಅಣ್ಣ, ಬಿಟ್ಬಿಡೋಣ ಬಿಟ್ಬಿಡೋಣ.
ಏಯ್ ಕೊರಮ್ ನನ್ ಮಗನೇ, ಯಾವ ಊರ್ಲ ನಿಂದು?
ತಾತಯ್ಯ, ನನ್ನೂರು ಗೊಟ್ಟದಿಂದ ಬಂದೀನಿ.
ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ಯಲ್ಲ ನನ್ನ ಮಗನೇ.
ತಾತಯ್ಯ, ಕೈ ಮುಗಿತೀನಿ, ಕಾಲು ಬೀಳ್ತೀನಿ, ಬಿಟ್ಬಿಡು ತಾತಯ್ಯ. ಇನ್ನೊಂದು ಕಿತ ಈ ಕಡೆ ತಲೆ ಹಾಕಕ್ಕಿಲ್ಲ.
ಕೆಟ್ಟ ನನ್ನ ಮಗನೇ, ಕುಡಿದು ಬಂದು ಇನ್ನೊಬ್ರ ಮನೆಗೆ ನುಗ್ಗಕ್ಕೆ ಎಷ್ಟಲ ಧೈರ್ಯ?
ಸತೀಶ, ಪೊಲೀಸ್ ಫೋನ್ ಮಾಡ್ಲಾ? ಇವನ್ ಒಡಗಿಡಿಯಕ್ಕೆ ಹೋಗ್ಬೇಡ, ಕುಡ್ದಾನೆ. ಆಮೇಲೆ ಏನಾದ್ರೆ ಸುಮ್ಕಿ ತಲೆನೋವು. ಪೊಲೀಸ್ ಫೋನ್ ಮಾಡು, ಬರ್ಲಿ, ಒದ್ದೆ ಎಳ್ಕೊಂಡು ಹೋಗ್ಲಿ ಬೋಳಿ ಮಕ್ಳನ್ನ. ಇಲ್ಲ, ನಾನೇ ಪೊಲೀಸ್ ಫೋನ್ ಮಾಡ್ತೀನಿ, ಹಿಡ್ಕೊಂಡಿಲ್ಲ ನೀನು.
ಅಣ್ಣ, ಹೊಡಿಬೇಡ ಅಣ್ಣ, ಬಿಟ್ಬಿಡೋಣ ಅಣ್ಣ.
ಹಲೋ ಹಲೋ, ಪೊಲೀಸ್ ಸ್ಟೇಷನ್, ನಾನು ಜಮೀನ್ದಾರು ಮಾತಾಡ್ತಾ ಇರೋದು. ನಮ್ಮ ತೋಟದ ಮನೆಗೆ ಇವ್ನು ಯಾವನೋ ಒಬ್ಬ ಕಳ್ಳನ ಮಗನ ಹೋಗ್ಬಿಟ್ಟವನೆ. ಇನ್ಸ್ಪೆಕ್ಟ್ರೆ, ಬಿನ್ ಬರ್ರಿ. ಇಲ್ಲಿ ನಮ್ಮ ತೋಟದ ಮನೆ, ಅದೇ ಬಸ್ ಸ್ಟಾಪಿನ ದಾರಿನಾಗೆ ನಾನು ಹೇಳಿದ್ನಲ್ಲ ಸತೀಶ, ಹಾಂ, ಆ ಮನೆ, ಬಿನ್ ಬರ್ರಿ.
ಆ ಅಣ್ಣ, ನಿನ್ ಕೈ ಮುಗಿತೀನಿ.
ಹೊಡಿಬೇಡ, ಬಿಟ್ಬಿಡೋಣ ಅಣ್ಣ, ನೋಯ್ತಾ ಇದೆ, ಬಿಟ್ಬಿಡೋಣ.
ಬಡ್ಡಿ ಮಕ್ಕಳ ನೋಯ್ತದ ಈಗ ಇಲ್ಲಿ ಬರುವಾಗ ಇರ್ಲಿಲ್ವ ಜ್ಞಾನ? ಇರು, ನಿನಗೆ ಸ್ಟೇಷನಾಗ ನೋಯಿಸ್ತೀನಿ.
ಸತೀಶ, ಇಟ್ಕೊಂಡಿಲ್ಲ, ಇನ್ನೇನು ಬಂದ್ಬಿಟ್ರು. ಒಳಗಿಡ್ಯಾಕೆ ಹೋಗ್ಬೇಡ, ಸುಮ್ಕಿರು.
ಅಣ್ಣ, ಬೇಗ ನೀನೇ ಇನ್ನೊಂದು ಎರಡು ಏಟು ಹೊಡೆದು ಬಿಟ್ಬಿಡೋಣ, ಸ್ಟೇಷನ್ ಹೊರಗೆ ಕೊಡ್ಬೇಡ ಕಣಣ್ಣ.
ನಿಂತ್ಕ ಬಡ್ಡಿ ಮಗನೇ.
ಇಟ್ಕಲ್ಲ ಇಟ್ಕಲ್ಲ, ಹಂಗೆ ಇಲ್ಲು ಮನೆ ಕೈ ಇಟ್ಕಲ್ಲ, ಅಲ್ಗಾಡ್ಬಾರ್ದು.
ಜಮೀನ್ದಾರ್ರೆ, ನಿಮ್ಮ ಕೈ ಮುಗಿದೇನೆ, ಬಿಟ್ಬಿಡಿ.
ಯಾರೀ ಯಾರೀ ಅವ್ನ ಕಳ್ಳ? ಯಾರೀ ಫೋನ್ ಮಾಡಿದ್ದು? ಓ, ನೀನ್ ಬಂದ ದಪ್ಪದರಪ್ಪ. ನೋಡು, ಈ ನನ್ನ ಮಗನೇ ಕಳ್ಳ, ಇಟ್ಕೊಂಡೋಗ್.
ಹೋಗ್ ಕಳ್ಳನ ಮಗನೇ.
ಏಯ್ ಕಳ್ಳನ ಮಗನೇ, ಇದಕ್ಕೆ ಮುಂಚೆನೆ ನೀನು ಹೇಳಿದ್ದೀನಿ, ತಿರ್ಗಾ ಇದೇ ಕಸಬ್ ಮಾಡ್ತಿದ್ಯಾ? ಬಾ, ನಿನ್ಗೆ ಐತಿ ಇವತ್ತು ಸ್ಟೇಷನಾಗೆ.
ಸರ್, ನಾನೇನು ಕದ್ದಿಲ್ಲ ಸರ್. ಸುಮ್ಮನೆ ಸುಮ್ಮನೆ ಬಂದನ್ನ ಹಿಡ್ಕೊಬಿಟ್ಟವ್ರೆ. ನಾನೇನು ತಗೊಂಡಿಲ್ಲ, ನೋಡ್ಕೊಳ್ಳಿ ಬೇಕಾರೆ.
ಕಳ್ಳನ ಮಗ ಕದಿಯೋರ್ಗೆ ಕಾಯ್ಬೇಕಿತ್ತೇನಲ್ಲ ಸಾಹೇಬ್ರೆ, ಕರ್ಕೊಂಡೋಗಿ ಸರಿಯಾಗಿ ರಿಮೈಂಡ್ ಐತಿ. ಕಿಟಕಿ ತೆಗ್ದಿದ್ರೆ ಕಿಟಕಿ ಒಳಗಿಂದ ಬಂದವನೆ. ಯಾಕ್ಲ ಬಂದೇನೋ, ತೋಟದಲ್ಲಿ ಏನೋ ಸಿಗ್ತದೆ ಅಂತ ಬಂದಂತೆ. ನೋಡ್ರಿ, ನಮ್ಮ ಮಾವ ಮಲ್ಗಿರೆ ಮಾವನ ಕುತ್ತಿಗೆ ಕೈ ಹಾಕೋನೆ. ಇಂಥ ನನ್ನ ಮಕ್ಳು ಸುಮ್ಮನೆ ಬಿಟ್ಟಿರಾ? ಹಳ್ಳಿಲಿ ಜನ ಬದುಕಕ್ಕಾಗತ್ತೆ? ಈಚೆಲ್ಲಿ ಒಂದು ಚೊಮ್ಮಡ್ಗರು ಬಿಡಕ್ಕಿಲ್ಲ ಇಂಥ ನನ್ನ ಮಕ್ಳಿಂದ. ಯಾಕೊಂಡೋಗಿ ಒದ್ದಿ ರಿಮೈಂಡ್ ಐತ್ರಿ ನನ್ನ ಮಕ್ಕಳನ್ನ.
ಜಮೀನ್ದಾರೆ, ನೀವೇನು ತಲೆ ಕೆಡ್ಸ್ಕೊಬಿಡಿ, ನಾವ್ ಇವ್ರನ್ನೆಲ್ಲ ವಿಚಾರಿಸ್ಕೋತೀವಿ. ನೀವು ಇನ್ನು ನಿಶ್ಚಿಂತೆ ಆಗಿರಿ. ಬಾ ಕಳ್ಳನ ಮಗನೇ, ಸ್ಟೇಷನಲ್ಲಿ ಸಾಹೇಬ್ರು ಕಾಯ್ತವ್ರೆ, ಬಾ.
ಸರ್ ಬಿಡಿ ಸರ್, ಸರ್ ಬಿಡಿ ಸರ್.
ಉಸ್ಸಪ್ಪ, ಹೆಂಗ್ಲಾ ಸತೀಸ? ಹಾಂ, ನನಗೆ ಕೈ ಕಾಲು ಒಂದು ಗಳಿಗೆ ತರಗುಟ್ಟೋಯ್ತು ಅಲ್ಲ. ಇಂಥ ನನ್ನ ಮಕ್ಳು ಹೆಂಗ್ಲಾ ಹಿಂಗೆ ಕಿಟಕಿ ತಗೊಂಬಂದ್ಕೊಳ್ಳೋದು ಕಷ್ಟವೇ. ಹೆಂಗ್ಲಾ ಇದಿಲ್ಲಿ?
ಕಳ್ಳನ ಮಗ ಎಷ್ಟು ಧೈರ್ಯ ಇರ್ಬೇಕು ಮಾವಯ್ಯ. ಮಾವಯ್ಯ, ಯಾವತ್ತೂ ಹಿಂಗಾಗಿರ್ಲಿಲ್ಲ, ಅದೇನೋ ಇವತ್ತೇ ನೋಡು. ಅಂದರೆ ಈ ಕೋಣೆ ಕಿಟಕಿ ಬಾಗ್ಲಲ್ಲಿ ಹಾಕ್ಬಿಟ್ಟು ನಾವು ಆ ನಡ್ಕಲ್ ಕೋಣೆಯಲ್ಲಿ ಮನ್ಕೋತಿದ್ದು. ಆದ್ರೂ ಎಲ್ಲ ಬಂದು 3 ದಿವಸ ಆಗಿರೋದು, ಯಾವತ್ತೂ ಹಿಂಗಾಗಿರ್ಲಿಲ್ಲ. ಏ ಅವತ್ತು ಆ ಪಕ್ಕದ ತೋಟದ ನಾಯಿ ಸಾಕೋರು ಅಂದ, ಅದು ಓಡಾಡ್ತಿತ್ತು, ಏನೋ ಬೊಗಳೂರು ಸೌಂಡ್ ಆಗೋದು. ಆದರೆ ಈ ಕಳ್ಳನ ಮಗ ಹೆಂಗೆಲ್ಲ ಯಾಮಾರಿಸ್ಬಿಟ್ಟು ಒಳಗೆ ಬಂದ್ಬಿಟ್ನು ನೋಡು. ಹಾಂ, ನನಗೆ ಆಶ್ಚರ್ಯ ಆಯ್ತದೆ. ಯಪ್ಪ ಯಪ್ಪ, ಮಾವಯ್ಯ, ನೀ ಕಿಟಕಿ ಹಾಕೊಂಡೆ ಮನಿಕೋ. ಇಲ್ಲ ಬಾ, ನೀನು ನಡ್ಕಲ್ ಮನೇಲಿ ಮನಿಕೋ ಬಾ, ನಾನು ನೀನು ಹಾಲಲ್ಲಿ ಮನಿಕೊಳ್ಳೋಣ.
ಇಲ್ಲ ಬಿಡ್ಲ, ಈಗ ಅವ್ನು ನಡ್ಕೊಂಡು ಹೋದ್ರಲ್ಲ, ಇನ್ನೇನು ಭಯ ಇಲ್ಲ. ಈ ಕಿಟಕಿ ಮುಚ್ಬಿಟ್ಟು ನಾನು ಮನಿಕತ್ತೀನಿ. ಹೋಗು ಮನಿಗೆ ಹೋಗು. ಪಾಪ ನಿದ್ದೆಗಣ್ಣಲ್ಲಿ ನಿನ್ನೆ ಎಬ್ಬರ್ಸ್ಬಿಟ್ಟೆ. ಏನು ಮಾಡಲಿ, ಬಂದು ಕುತ್ತಿಗೆ ಕೈ ಹಾಕ್ಬಿಟ್ಟವನೆ, ಕಂಡ್ಬಿಟ್ಟೆ, ಗಾಬರಿ ಆಗೋಯ್ತು, ಅದಕ್ಕೆ ಕೂತ್ಕೊಂಡೆ.
ಕಳ್ಳನ ಮಕ್ಕಳು ಮಾವಯ್ಯ, ಇದಕ್ಕೆ ಆದಷ್ಟು ಬೇಗ ಒಂದು ವ್ಯವಸ್ಥೆ ಮಾಡಬೇಕು.
ನಾನು ಅದಕ್ಕೆ ಕಂಡು ಹೇಳಿದ್ದು, ಹುಡುಗಿ ಒಬ್ಳೇ ಇರ್ತಾಳೆ ಅಂತವ. ನೋಡು, ಒಬ್ಳೇ ಇದ್ದಾಗ ಹಿಂಗೇನಾರ ಆದ್ರೆ ಏನು ಗತಿ? ಅದಕ್ಕೆ ಫಸ್ಟ್ ನಾಯಿಗಳು ಅಂದರ ತಂದು ರಾತ್ರಿ ಹೊತ್ತು ಬಿಟ್ಬಿಟ್ಟು ಬಿಟ್ಬಿಡು, ಈ ಸವಾಸ ಬೇಡ ಯಪ್ಪ ಯಪ್ಪ.
ಸರಿ ಮಾವಯ್ಯ, ನಾಳೆಗೆ ವ್ಯವಸ್ಥೆ ಮಾಡ್ತೀನಿ, ನೀನು ನಿಮ್ಮದೇ ಮನಿಕೋ. ಇನ್ನೇನಾರು ಇದಕ್ಕೂ ಹಾಂ ನನಗೆ ನೀನು ಹಿಂಗೆ ಹೆಚ್ಚಾದರೆ ಇನ್ನು ನಮ್ಮೇ ಕಷ್ಟ ನಿದ್ದೆಯಲ್ಲಿ ಇರಲ್ಲ ನಾನು. ಹಾಂ, ಇಲ್ಲ ಇಲ್ಲ ಮನಿಕೋ ಬಿಡ.
ಬೇಡ ಬೇಡ, ಹೋಗಪ್ಪ, ನಾನು ಕಿಟಕಿ ಹಾಕೊಂಡು ಮನಿಕೋತೀನಿ, ನೀನು ನಿನ್ನ ಕೋಣೆ ಮನೆಗೆ ಹೋಗು, ಏನು ಭಯಪಟ್ಬಿಡು.
ಬೆಳಗ್ಗೆಗೆ ಆ ಕಡೆಗೆ ಹೋಗಿ ಸ್ಟೇಷನಲ್ಲಿ ಹೇಳ್ಬಿಟ್ಟು ಬರ್ತೀನಿ. ಇಂಥ ನನ್ನ ಮಕ್ಳ ಮೇಲೆ ಕಣ್ಣಿಕ್ಲಿ ಹೆಂಗೈತೆ ನೋಡ ನನ್ನ ಮಗನ ಧೈರ್ಯ. ಹಾಂ.
ಓ, ಏನು ಮಾಡೋದ? ಹಾಂ ಸರಿ, ಹೋಗಿ ಮನಿಕೋ. ಸರ್, ರಾತ್ರಿ ತಿನ್ ಬೆಳಗ್ಗೆ ಕೆಲಸ, ಹೋಗಿ ಮನಿಕೋ. ಸೇ, ಇಂಥ ತೋಟದಾಗೆ ಎಳ್ಳೆ ಹುಡುಗರು ಬಂದಿರಂಗಾಗೋಯ್ತಲ್ಲ. ಓ, ಹೆಂಗೆ ಇವ್ರನ್ನ ಬಿಟ್ಟು ಹೋಗೋದು ನಾನು?
ಭಯ ಆಯ್ತದೆ. ನಾನೇನಾದ್ರು ತಪ್ಪು ಗಿಪ್ಪು ಮಾಡ್ಬಿಟ್ನೆ? ಈ ಜಾಗದ ಬಗ್ಗೆ ಎಲ್ಲ ತಿಳ್ಕೊಳ್ದಿರಾ ನಾನು ಈ ಹುಡ್ಗನ್ ತಕೊಳ್ಬಿಟ್ಟು ಹಾಂ ನೋಡೋಣ. ನಾಯಿಗೆ ತಿನ್ಬೇಕು ಏನಾರ ಹಂಗೆ ಆದರೆ ಆಮೇಲೆ ಬೇರೆ ವ್ಯವಸ್ಥೆನೇ ಮಾಡ್ಬೇಕಷ್ಟದೆ. ಹ್ಞೂ.
ಮಾವಯ್ಯ ಮನಿಕೋ.
ಹ್ಞೂ ಕಣವು, ನನಗೆ ಎಚ್ಚರ ಆದ್ಮೇಲೆ ವ್ಯವಸ್ಥೆ ನಿದ್ದೆ ಬರುತ್ತೆ ತಡ, ನಾನು ಮನಿಕೋತೀನಿ, ನೀನು ಮನಿಕೋ.
ಓ ಮೇಡಮ್ ಅವ್ರ ಮನೆಗೆ ಅವರೇ ರೀ, ಎಲ್ಲಿಗೆ ಹೋಗಿದ್ರಿ ಇಷ್ಟೊತ್ತಲ್ಲಿ? ಏನದು ನಿಮ್ಮ ಮಾತು? ಹಾಂ ಮೇಡಮರೇ, ನೆಂಟರು ಬಂದಿದ್ರು, ಕಳ್ಸ್ಕೊಳಕ್ಕೆ ಹೋಗಿದ್ದೋ. ಏನ ನೆಂಟ್ರೆ? ಈ ಸರ್ರಾತ್ರಿ ನೆಂಟರು ಬಂದಿರೇ? ಏನು ಹೇಳ್ತಿದ್ದೀರಿ, ಸರಿಯಾಗಿ ಹೇಳ್ರಿ. ಅಯ್ಯೋ ಏನ್ರೇ, ಕಳ್ಳ ಬಂದಿತ್ತಾ? ಮಾವಯ್ಯ ಕಿಟಕಿ ತೆಗ್ದ್ಬಿಟ್ಟು ಆ ಕೋಣಲ್ಲಿ ಮನ್ಗಿದ್ರೆ ಕಳ್ಳನ ಮಗ ತೋಟದಲ್ಲಿ ಏನೋ ಸಿಗ್ತದಂತ ಕದಿಯಕ್ಕೆ ಬಂದಿದ್ದಂತೆ. ಸೀದಾ ಮಾವಿನ ರೂಮ್ ಒಳಕ್ಕೆ ನುಗ್ಬಿಟ್ಟು ಮಾವಿನ ಕುತ್ತಿಗೆ ಕೈ ಹಾಕ್ಬಿಟ್ಟು ಚೈನ್ ಕಿತ್ಕೊಳಕ್ಕೆ. ಮಾವಯ್ಯ ಅಷ್ಟೊಳಗೆ ಕಂಡುಬಿಟ್ಬಿಟ್ಟು ಕೈ ಹಿಡ್ಕೊಂಡು ನನ್ನನ್ನು ಕೂಗ್ತು. ನಾನು ಎದ್ದೆ ಓಡೋದೆ. ನೋಡಿದ್ರೆ ಕಳ್ಳನ ಮಗ ಹಿಡ್ದು ನಾಲ್ಕು ಒದ್ಬಿಟ್ಟು ಪೊಲೀಸ್ ಕರೆದು ಕಳಿಸ್ತು. ಏನ ಇಷ್ಟೆಲ್ಲ ಆಯ್ತೆ? ಹ್ಞೂ ಇಷ್ಟೆಲ್ಲ ಆಯಿತು. ಮತ್ತೆ ನನಗೆ ಕೆಬಿಸ್ಲೇ ಇಲ್ಲ. ಓ ಇವರೇನು ಮೇಡಮ್ ಅವರು ಜೇಮ್ಸ್ ಬಾಂಡು ಎದ್ಬಿಟ್ಟು ಹೊಡೆದ್ಬಿಡೋರು. ಇನ್ನು ಎದ್ದಿದ್ರೆ ಇನ್ನೂ ಕೀರಾಡ್ಬಿಡ್ತಿದೆ. ಅದಕ್ಕೆ ನೀನು ನೆಬ್ಬಿಸ್ತೀರಾ ನಾನೇ ಹೋಗಿದ್ದು. ಅಯ್ಯೋ ನನಗೆ ನಿದ್ದೆ ಹತ್ತದಂಗೆ ಇವಾಗಷ್ಟೇ ಚಂದಾಗಿ ನಿದ್ದೆ ಬಂದ್ಬಿಡ್ತು, ಗೊತ್ತೇ ಆಗಲಿಲ್ಲ ಕಣ್ರಿ. ಗೊತ್ತಾಗದೆ ಇದ್ದಿದ್ದು ಒಳ್ಳೇದಾಯ್ತು ಬಿಡ್ರಿ. ತಾವು ಸುಮ್ಮನೆ ಎದ್ರುಕೊಳ್ಳಿವ್ರಿ ಇವೆಲ್ಲ ನೋಡೋಕ್ಕೆ. ಈಗ ಅಚ್ಚುಕಟ್ಟಾಗಿ ಮನೆ ಕಳ್ರಿ, ಅವ್ನ ಅವ್ರ ಮಾವ ಕರ್ಕೊಂಡು ಹೋಗೋರು, ಅವ್ರು ನೋಡ್ಕೋತಾರೆ. ಹೆಂಗಿದ್ದ ಕಳ್ಳ? ಹೆಂಗಿದ್ದ ಅಂದರೆ ಇಂಗ್ಲೀಷ್ ಪಿಕ್ಚರ್ ಅವ್ರ ಥರ ಉದ್ದಕ್ಕಿದ್ದ, ಹಿಂದಿ ಪಿಕ್ಚರ್ ಅವ್ರ ಥರ ದಪ್ಪಕ್ಕಿದ್ದ, ಕನ್ನಡ ಪಿಕ್ಚರ್ ಅವ್ರ ಥರ ಕಲರ್ ಇದ್ದ. ಅಯ್ಯ ರೀ ತಮಾಷೆ ಮಾಡಿರೇ. ಮತ್ತು ಇನ್ನೇನು ರೀ ಕಳ್ಳ ಹೆಂಗಿದ್ದ ಅಂತ ನಿಮ್ಗೆ ಯಾಕ್ರಿ? ಅವ್ನು ಹೆಂಗೋ ಇದ್ದ, ಅವ್ನು ಕರ್ಕೊಂಡು ಹೋಗೋರೆ ಬಿಡ್ರಿ, ನೀವು ಆರಾಮಾಗಿರ್ರಿ. ಆದರೂ ಇನ್ಮೇಕೆ ಹುಷಾರಾಗಿರ್ರಿ. ಕಿಟಕಿ ಬಾಕ್ಲ ನೀವು ಒಳಗೆಲ್ಲೋ ಸೇರ್ಕೊಂಡು ತೆಗೆದು ಬಿಟ್ಬಿಟ್ಬಿಡ್ಬೇಡ್ರಿ. ನೀವು ಅಚ್ಚುಕಟ್ಟಾಗಿ ಆಚೆಲಿದ್ದಾಗ ಮಾತ್ರ ತಕ್ಕಳಿ. ನಾಳೆಗೆ ನಾಯಿ ತರೋ ವ್ಯವಸ್ಥೆ ಮಾಡೇ ಮಾಡ್ತೀವಿ ಕಣ್ರಿ. ಯಪ್ಪ ನನಗೆ ಭಯ ಆಯ್ತದೆ ನೀವು ಹೇಳೋದೆಲ್ಲ ಕೇಳ್ತಾರೆ. ಅದಕ್ಕೆ ನಿಮ್ಮನ್ನ ಎಬ್ಬಿಸ್ತಿಲ್ಲ, ಈಗ ಮನಿಕೊಳ್ರಿ. ಮಾವಯ್ಯ ಒಬ್ಬರೇ ತಿರ್ಗಾ ಎದುರ್ಕೋತಾರೇನೋ. ಮಾವಯ್ಯ ಏನು ಚಿಕ್ಕ ಹುಡುಗಲ್ಲ, ಮಾವಯ್ಯ ಎದುರ್ಕೊಳ್ಳಲ್ಲ. ಅವ್ನು ಇಂಥವು ಎಷ್ಟೋ ನೋಡೋನೇ ಬಿಡು, ತಲೆ ಕೆಡ್ಸ್ಕೊಬೇಡ. ಅವನೇ ನಾಲ್ಕು ಕೊಟ್ಟಿದ್ದ ಕಣ ನಾನು ಹೋಗೋದಕ್ಕೆ. ಈಗ ಮನೆ ಕಡೆ ನೀವು ನಮ್ಗೆ ಬೆಳಗ್ಗೆ ನಿದ್ದೆ ಹತ್ತಿಲ್ಲ ಅಲ್ಲ, ಈಗಿನ ಕಾಲದಲ್ಲಿ ನೆಮ್ಮದಿಯಾಗಿ ಮನೆ ಕಳಕ್ಕೂ ಬಿಡೋಕ್ಕಿಲ್ವಲ್ಲ, ಹಿಂಗೆ ಕತೆ ಅಂತ. ಯಪ್ಪ ನಾಳೆಗೆ ನೀವೆಲ್ಲ ಹೋಗ್ಬೇಡ್ರಿ, ನನಗೆ ಭಯ ಆಯ್ತದೆ. ಏನ್ರೇ ಸುಮ್ಮನೆ ಮನಿಕ, ನಾನು ನೀನು ಹಿಂಗೆ ಎದಕ್ಕತೆ ಅಂತ ನಂಗೆ ಗೊತ್ತಿತ್ತು ಕಣ, ಅದಕ್ಕೆ ನೀನು ಕೂಗ್ಲಿಲ್ಲ.